ಈ ಸಂವತ್ಸರದ ಕನ್ಯಾ ರಾಶಿಯವರ ಫಲಗಳನ್ನು ನೋಡೋಣ. ವೃಷಭ ಮತ್ತು ಕರ್ಕಾಟಕ ರಾಶಿಯಲ್ಲಿ ಗುರುವು ಸಂಚಾರ ಮಾಡ್ತಾ ಇರೋದ್ರಿಂದ ನಿಮಗೆ ಶುಭದಾಯಕನಾಗಿರುತ್ತಾನೆ. ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚು ಧನಲಾಭಗಳಾಗತ್ತೆ. ಕುಟುಂಬದಲ್ಲಿ ಸೌಖ್ಯ, ಪುಣ್ಯಕ್ಷೇತ್ರಗಳ ದರ್ಶನದಿಂದ ನಿಮ್ಮ ಕೃಷಿಯಲ್ಲಿ ಉತ್ತಮ ಲಾಭ, ಕುಟುಂಬದಲ್ಲಿ ಸೌಖ್ಯಗಳು, ಗೌರವ ಪ್ರಾಪ್ತಿ ಮೊದಲಾದ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಗುರುವು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರುವಾಗ ಸ್ವಲ್ಪ ಮನಸ್ಸಿಗೆ ಕಿರಿಕಿರಿ ಉಂಟಾಗ್ತದೆ. ಸ್ವಲ್ಪ ಚಿಂತೆಯಿಂದ ತಿರುಗಾಡುವಂಥ ಒಂದು ಫಲ ಕಾಣಬಹುದು. ಆದರೆ ಗುರುವಿನ ಒಂದು ಆರಾಧನೆ ಮಾಡೋದ್ರಿಂದ ಈ ಒಂದು ನಿರ್ವಿಘ್ನವನ್ನು ನಿವಾರಣೆ ಮಾಡ್ಕೋಬಹುದು. ಹಾಗೆಯೇ ಶನಿಯ ಒಂದು ಮೀನರಾಶಿಯ ಸಂಚಾರದ ಸಮಯದಲ್ಲಿ ನಿಮಗೆ ಪರಸ್ಥಳ ವಾಸ ಉಂಟಾಗುವಂತಹ ಒಂದು ಸಂಭವ ಇದೆ. ಧನಹಾನಿಯಾಗುವಂಥ ಒಂದು ಸಂಭವ ಇದೆ. ಶನಿಯ ಶಾಂತಿಯನ್ನು ಮಾಡಿಕೊಂಡ್ರೆ ಈ ಫಲವನ್ನು, ಈ ಒಂದು ಒಳ್ಳೆಯ ಫಲವನ್ನು ಪಡೆಯಬಹುದಾಗಿರುತ್ತೆ, ಅಶುಭ ಫಲವನ್ನು ನೀಗಿಸಿಕೊಳ್ಳಬಹುದಾಗಿರುತ್ತೆ. ಕನ್ಯಾ ರಾಶಿಯವರ ಈ ವರ್ಷದ ಶುಭ ದಿನಾಂಕಗಳು 5, 14, 23 ಈ ತಾರೀಕುಗಳು ನಿಮ್ಮ ಶುಭ ದಿನಾಂಕಗಳಾಗಿರುತ್ತೆ. ಶುಭ ಸಂಖ್ಯೆ 3, 5, 6, 8 ಈ ಸಂಖ್ಯೆಗಳು ನಿಮಗೆ ಶುಭ ಸಂಖ್ಯೆಗಳಾಗಿರುತ್ತೆ.